ಭಾರತದ ಸಾಮಾನ್ಯ ಒಂದು ಕುಟುಂಬ ಒಂದ್ ವರ್ಷದ ಆದಾಯನಾಗಿಂದ ಮೂವತ್ತೊಂದು ಪರ್ಸೆಂಟೇಜ್ ಸುಮಾರ ತಿನ್ನಾಕ ಮತ್ತು ಉಣ್ಣಾಕ ಖರ್ಚು ಮಾಡ್ತೈತಿ. ಮತ್ತ ಹನ್ನೆರಡು ಪರ್ಸೆಂಟೇಜ್ ಸುಮಾರ ಮನಿ ಬಾಡಿಗೆ, ಮನಿ ರಿಲೇಟೆಡ್ ಎಲ್ಲ ಖರ್ಚು ಮಾಡ್ತೈತಿ. ಎಜುಕೇಶನ್ ಸಂಬಂಧ ಐದ್ ಪರ್ಸೆಂಟೇಜ್ ಸುಮಾರು ಖರ್ಚು ಮಾಡ್ತೈತಿ. ಉಳಿದಿದ್ದೆಲ್ಲ ಖರ್ಚುಗಳನ್ನ ಹಿಡಿದ್ರನು ನಲ್ವತ್ತು ಪರ್ಸೆಂಟೇಜ್ ಸುಮಾರದು ಖರ್ಚಾಗ್ತೈತ್ರಿ ಟೋಟಲ್. ಅತ್ರ ವೀಕ್ಷಕರೇ, ಮೇನ್ ಖರ್ಚು ಎಲ್ಲಿ ಬರೋದಂತಂದ್ರ ಟ್ರಾನ್ಸ್ಪೋರ್ಟೇಷನ್. ಟ್ರಾನ್ಸ್ಪೋರ್ಟೇಷನ್ನಾಗ ಭಾರತದ ಒಂದು ಸಾಮಾನ್ಯ ಕುಟುಂಬ ಒಂದು ವರ್ಷನ್ಯಾಗ ಏನು ಗಳಿಸಿರ್ತೈತಿ ಇನ್ಕಮ್, ಅತ್ರಾಗಿಂದ ಹದಿಮೂರು ಪರ್ಸೆಂಟೇಜ್ ಸುಮಾರು ಖರ್ಚು ಮಾಡ್ತೈತ್ರಿ. ಅತ್ರ ಮೇನ್ ವೀಕ್ಷಕರೇ ಕಾರ. ಒಂದು ಕಾರನ್ನ ಬಾಯ್ ಮಾಡ್ತಾರ, ಆ ಕಾರ್ದ ಇ ಎಮ್ ಐ ಕಟ್ತಾರ, ಆ ಕಾರದ ಇನ್ಶೂರೆನ್ಸ್ ಕಟ್ತಾರ, ಆ ಕಾರ್ನಾಗ ಪೆಟ್ರೋಲ್ ಹಾಕ್ತಾರ, ಆ ಕಾರದ ರಿಪೇರಿ ಬರ್ತೈತಿ, ಮತ್ತು ಎಲ್ರೇ ಪಾರ್ಕಿಂಗ್ ಹಚ್ಚಿರ ಪಾರ್ಕಿಂಗ್ ಅದನ್ನು ಕಾಸ್ಟ್ ಪಾಪ ಜನರನ್ನ ಕೊಡ್ಬೇಕಾಗ್ತೈತಿ. ಬ್ಯಾರೆ ಎಲ್ಲ ಖರ್ಚು ನೋಡ್ರ ಮನುಷ್ಯನಿಗ ಅವಶ್ಯಕತೆ ಭಾಳ ಇದಾವ್ರಿ ಅವು ಖರ್ಚುಗಳ, ಮತ್ತು ಆ ಖರ್ಚನ್ನ ಕಡಿಮೆ ಮಾಡ್ಬೋದು ಮನುಷ್ಯ ಯೋಚನೆ ಮಾಡ್ರ. ಬಟ್ ಇದು ಟ್ರಾನ್ಸ್ಪೋರ್ಟೇಷನ್ ಖರ್ಚು ಹೆಂಗೈತಂತಂದ್ರ ಇದ್ರಲ್ಲೇ ಆ ಮನುಷ್ಯಗ ಇನ್ಕಮನ್ನು ಜನ್ರೇಟ್ ಆಗಂಗಿಲ್ಲ, ಇದ್ದಿದ್ ರೊಕ್ಕನ ಕಳ್ಕೊಂಡನ ಹೋಗ್ತಾನ. ಆದ ಕಾರಣ ಕಾರ್ನಾಗ ಅದು ಹೂಡಿಕೆ ಮಾಡೋದು ಒಂದು ಕಿಲ್ಲರ್ ಇನ್ವೆಸ್ಟ್ಮೆಂಟ್ ಅಂತ ನಾವು ಅನ್ಬೋದು ನೋಡ್ರಿ. ವೀಕ್ಷಕರೇ ನೋಡ್ಬೋದ, ಭಾರತನ್ಯಾಗ ಒಬ್ಬ ವ್ಯಕ್ತಿ ಎವರೇಜ್ ಎಷ್ಟು ರೂಪಾಯಿದ ಕಾರ್ ತೋತಾನಂತಂದ್ರ ಹನ್ನೊಂದುವರೆ ಲಕ್ಷದ ಸುಮಾರು ಒಂದ ಕಾರನ್ನ ಬಾಯ್ ಮಾಡ್ತಾನ್ರಿ. ಬಟ್ ಮೇನ್ ಪ್ರಾಬ್ಲಮ್ ಎಲ್ಲಿ ಬರೋದಂತಂದ್ರ ಭಾರತದಾಗ ಹತ್ತು ಕಾರ್ನಾಗ ಎಂಟು ಕಾರ್ಗಳ ಲೋನ್ ಮ್ಯಾಗ ಬಾಯ್ ಮಾಡಿದ್ದಾವ್ರಿ. ಅಂದ್ರ ವೀಕ್ಷಕರೇ, ಜನರ ಕಾರದ ಲೋನನ್ನ ಕಟ್ಟು ಸಂಬಂಧ ಭಾರತನಾಗ ದುಡ್ಯಾತಾರ, ವೆಲ್ತನ್ನ ಕ್ರಿಯೇಟ್ ಮಾಡಕ್ ದುಡಿವಾಳ್ರ ಅಂತ ನಮಗ ಈ ಡೇಟಾಲೇನೋ ಗುರ್ತಾಗ್ತೈತಿ. ಈ ತರ ಭಾರತದ ಜನರ ಯಾಕೆ ಕಾರನ್ನ ಬಾಯ್ ಮಾಡತ್ತಾರಂತಂದ್ರ ಮೇನ್ ವೀಕ್ಷಕರೇ ರೀಸನ್ ಏನಂತಂದ್ರ ಏನ್ ಸೊಸೈಟಿ ಐತೆ ಆ ಸೊಸೈಟಿನಾಗ ತಂದ ಇಮೇಜ್ ಅನ್ನ ಹಾಯ್ ಮಾಡ್ಕೊಳ್ಳೋ ಸಂಬಂಧ ಈ ಕಾರ್ಗಳನ್ನ ಬಾಯ್ ಮಾಡತ್ತಾರಿ. ಈಗಿನ ಕಾಲ್ನಾಗ ವೀಕ್ಷಕರೇ, ನೀವೇನ್ರೆ ಯಾರಿಗ್ರೆ ಇಂಪ್ರೆಸ್ ಮಾಡ್ಬೇಕಂತಂದ್ರ ಕಾರನ್ನ ತೊಗೊಂಡ್ ಹೋದ್ರಿ ಅಂತಂದ್ರ ಫಾಸ್ಟೆಸ್ಟ್ ವೇನಾಗ ನೀವು ಎಲ್ಲಾರ್ಗು ಇಂಪ್ರೆಸ್ ಮಾಡ್ಬೋದ. ಅದ ಒಂದ್ ಕಾರಣದಿಂದ ಎಷ್ಟು ವೀಕ್ಷಕರೇ ಲಾಸ್ ಆಗಲಿ, ಎಷ್ಟು ಇ ಎಮ್ ಐ ಕಟ್ಟಾಕ ಬೀಳಿ, ಬಟ್ ವ್ಯಕ್ತಿ ಕಾರನ್ನ ತೊಗೊಂಡ್ ಬರತನ್ರಿ ಈ ಒಂದು ರೀಸನ್ದಿಂದ. ಅತ್ರ ಮೇನ ಕಾರ್ ಕಂಪ್ನಿಗಳನ್ನು ಕೋಟಿ ಕೋಟಿ ಗಂಟ್ಲೆ ರೊಕ್ಕ ಕಾರದ ಆ್ಯಡನ್ನ ರನ್ ಮಾಡೋಕ್ಕಾಗಲಿ ಅಥವಾ ಸ್ಮಾರ್ಟ್ ಮಾರ್ಕೆಟಿಂಗ್ ಸ್ಟ್ರಾಟಜಿಲೇ ಜನರಿಗೆ ಹುಚ್ಚು ಮಾಡತ್ವ ಅಂತ ಅನ್ಬೋದ. ನೀವು ನೋಡಿರ್ಬೋದ, ಕಾರ್ ಆ್ಯಡ್ನಾಗ ಯಾವಾಗನೂ ಕಾರ್ ಪಂಚರ್ ಆಗಿದ್ದ ಅಥವಾ ಕಾರದ ಪೆಟ್ರೋಲ್ ಮುಗ್ದಿದ್ದ ಅಥವಾ ಕಾರದೇನು ರಿಪೇರಿ ಖರ್ಚು, ಮೇಂಟೆನೆನ್ಸ್ ಖರ್ಚು ಕೊಡೋದ ಅದು ಯಾವಾಗನೂ ನಿಮಗೆ ಆ್ಯಡ್ನಾಗ ತೋರ್ಸಂಗಿಲ್ಲ. ಆ್ಯಡ್ನಾಗ ಏನು ತೋರಿಸ್ತೈತ್ರಿ, ಫಾಸ್ಟ್ನಾಗ ಒಂದು ಕಾರ್ ಬರ್ತೈತಿ, ಅದ್ರಾಗಿಂದ ಒಬ್ಬ ಹೀರೋ ಇಳಿತಾನ, ಆ ಇಳ್ಯಾನ ಎಲ್ಲ ಜನರು ಆ ವ್ಯಕ್ತಿಗನ್ನ ನೋಡ್ತಾನ. ಈ ಥರ ವೀಕ್ಷಕರ ಆ್ಯಡ್ಗಳು ಇರ್ತಾವ. ಈಗ ಒಂದು ಉದಾಹರಣೆ ತಿಳ್ಕೊಳ್ಳೋನು, ನಿಮ್ಮ ಕಡೆ ವೀಕ್ಷಕರೇ ಒಂದು ಹಳೇದ ಅಲ್ಟೋ ಕಾರ್ ಐತಂತ ತಿಳ್ಕೊರಿ. ಆ ಕಾರ ಚಲೋ ಓಡ್ತೈತಿ, ಏನೋ ವೀಕ್ಷಕರೇ ಪ್ರಾಬ್ಲಮ್ ಇಲ್ಲ ಅದ್ರಾಗ, ಮತ್ತು ಆ ಕಾರ್ ಮ್ಯಾಗ ಯಾವುದೂ ಲೋನ್ ಇಲ್ಲ. ಆ ಕಾರನ್ನು ತಗೊಂಡು ನೀವು ನಿಮ್ದು ಯಾವುದೇ ಫ್ಯಾಮಿಲಿ ಫಂಕ್ಷನಾಗ ಹೋದ್ರ ಯಾರು ಫ್ಯಾಮಿಲಿದವ್ರ ವೀಕ್ಷಕರೇ ಜನರು ಆ ಕಾರ್ ಮ್ಯಾಗ ನಿಮ್ಮ ಮ್ಯಾಗ ಕಣ್ಣನ್ನು ಹಾಕಂಗಿಲ್ಲ. ಅದ ವೀಕ್ಷಕರೇ ಇನ್ನೊಂದು ಉದಾಹರಣೆ ತಗೊಳ್ಳೋನು, ಒಬ್ಬ ವ್ಯಕ್ತಿ ಬಿ ಎಮ್ ಡಬ್ಲ್ಯೂ ಹೊಸ ಕಾರ್ ತೊಗೊಂಡು ಅದ ಫಂಕ್ಷನ್ಗೆ ಬಂದಂದ್ರೆ ಎಲ್ಲ ಜನರು ಆ ಕಾರನ್ನು ನೋಡ್ತಾರ. ಆ ಕಾರ್ನಾಗ ಇರೋ ವ್ಯಕ್ತಿ ಎಷ್ಟು ಶ್ರೀಮಂತ ಇರ್ಬೋದ, ಎಷ್ಟು ಸಕ್ಸಸ್ಫುಲ್ ಇರ್ಬೋದ, ಅದೇ ಥರ ನಾವು ಆಗ್ಬೇಕಂತ ಯೋಚನೆ ಪಡ್ತಾರ. ಬಟ್ ಆ ಕಾರ್ ಕ್ಯಾಶ್ ಕೊಟ್ಟು ತೊಗೊಂಬಂದಾನು, ಇ ಎಮ್ ಐ ಮಾಡಿ ತೊಗೊಂಬಂದಾನು ಅಂತ ಯಾರೂ ವೀಕ್ಷಕರೇ ಯೋಚನೆ ಮಾಡಂಗಿಲ್ಲ. ಇದು ಒಂದು ಡಾರ್ಕ್ ರಿಯಾಲಿಟಿ ನಮ್ಮದು ವೀಕ್ಷಕರ ಸಮಾಜದಾಗೈತಂತ ನಾವು ಅನ್ಬೋದ. ಅದ ಕಾರಣ ವೀಕ್ಷಕರೇ, ಈಗಿನ ಕಾಲ್ನಾಗ ಜನರ ಖರೆ ಖರೆ ಸಕ್ಸಸ್ಫುಲ್ ಆಗೋದ್ ಬಗ್ಗೆ ಯೋಚನೆ ಮಾಡಂಗಿಲ್ಲ, ಸಕ್ಸಸ್ಫುಲ್ ಆಗೇವಿ ಅಂತ ತೋರಿಸೋ ಸಂಬಂಧ ವೀಕ್ಷಕರೇ ಸಕ್ಸಸ್ಫುಲ್ ಆಗತ್ತಾರಂತ ನಾವು ಅನ್ಬೋದ. ಬಟ್ ಇದ ಒಂದು ದೊಡ್ಡ ತಪ್ಪಲೆ, ಆ ವ್ಯಕ್ತಿಗಳ ಕಾರನ್ನ ಓನ್ ಮಾಡಂಗಿಲ್ಲ, ಕಾರನ್ನ ಇವರನ್ನ ಓನ್ ಮಾಡ್ತೈತ್ರಿ. ಅದ ಕಾರಣ ವೀಕ್ಷಕರೇ, ಇದು ಒಂದು ಭಾಳ ದೊಡ್ಡ ಫೈನಾನ್ಷಿಯಲ್ ಮಿಸ್ಟೇಕ್ ಕಾರ್ ಬಾಯ್ ಮಾಡೋದಂತ ನಾವು ಈ ಮುಖಾಂತರನ ತಿಳ್ಕೊಬೋದ. ಈಗ ವೀಕ್ಷಕರೇ, ನಾ ಕೆಲವೊಂದು ಲೆಕ್ಕ ತೊಗೊಂಬಂದೇನಿ, ಆ ಲೆಕ್ಕದ ಮುಖಾಂತರ ತಿಳ್ಕೊಳ್ಳೋನು ಒಂದು ಕಾರ್ ಓನ್ ಮಾಡೋದು ಎಷ್ಟು ತುಟ್ಟಿ ಬೀಳ್ಬೋದು ಒಂದು ಕುಟುಂಬಕ್ಕೆ, ಒಂದು ಸಾಮಾನ್ಯ ವ್ಯಕ್ತಿಗಂತ. ನೋಡ್ರಿ, ಭಾರತನಾಗ ಎಲ್ಲಕ್ಕಿಂತ ಹೆಚ್ಚು ಸೆಲ್ ಆಗೋ ಕಾರ್ ಯಾವ್ದಂತಂದ್ರ ಟಾಟಾ ನೆಕ್ಸಾನ್. ಟಾಟಾ ನೆಕ್ಸಾನ್ ಅದು ಇದೇನು ಮಿಡ್ ವೇರಿಯಂಟ್ ಐತಿ, ಮಿಡ್ ವೇರಿಯಂಟ್ ಇದ ಆನ್ ರೋಡ್ ಪ್ರೈಸ್ ಎಷ್ಟೈತೆ ಅಂತಂದ್ರೆ ಹದಿನೈದೂವರೆ ಲಕ್ಷ ರೂಪಾಯಿ ಐತ್ರಿ. ಈಗ ನೀವು ಯಾವುದು ಶೋರೂಮ್ನಾಗ ಹೋಗಿ ಹದಿನೈದೂವರೆ ಲಕ್ಷ ಕೊಟ್ರ ಟಾಟಾ ನೆಕ್ಸಾನ್ ಅದು ಕಾರ್ ನಿಮ್ಗೆ ಕೊಟ್ಬಿಡ್ತಾರ. ನಾವೇನು ತಿಳ್ಕೊತೇವಿ, ಇದೇನು ಪ್ರೈಸ್ ಐತಿ, ಇಷ್ಟ ಪ್ರೈಸ್ದ ಈ ಕಾರ್ದ ವ್ಯಾಲ್ಯೂ ಇರ್ಬೋದು, ಅಷ್ಟೇ ನಮಗೆ ಬೀಳ್ತೈತೆ ಅಂತ ನಾವು ತಿಳ್ಕೊತೀವಿ. ಬಟ್ ವೀಕ್ಷಕರೇ, ರಿಯಾಲಿಟಿ ಬ್ಯಾರೇನ ಐತಿ. ಈಗ ನೀವು ಟಾಟಾ ನೆಕ್ಸಾನ್ ತೊಗೊಂಬಂದ್ರಿ, ಆ ತೊಗೊಂಬಂದ ಐದು ವರ್ಷ ಏನ್ರಿ ಕಾರನ್ನ ಓಡಿಸಿರಂದ್ರೆ ನಿಮಗೆ ಎಷ್ಟು ತುಟ್ಟಿ ಬೀಳ್ತೈತೆ ಅಂತ ಸ್ವಲ್ಪ ನಾ ಲೆಕ್ಕ ಬರ್ಕೊಂಬಂದೇನಿ, ಅದ್ರ ಮುಖಾಂತರ ತಿಳ್ಕೊಳ್ಳೋದು. ನೋಡ್ರಿ ವೀಕ್ಷಕರೇ, ಹದಿನೈದೂವರೆ ಲಕ್ಷ ಟಾಟಾ ನೆಕ್ಸಾನ್ ತೊಗೊಂಬಂದ್ರಿ, ತೊಗೊಂಬರಾನ ಐದ ವರ್ಷನಾಗ ಆ ಕಾರ್ದ ವ್ಯಾಲ್ಯೂ ಹದಿನೈದೂವರೆ ಲಕ್ಷದಿಂದ ಇಳ್ದ ಏಳು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಬರ್ತೈತ್ರಿ. ಅಂದ್ರೆ ಐವತ್ತು ಪರ್ಸೆಂಟೇಜ್ ಆ ಕಾರ್ದ ವ್ಯಾಲ್ಯೂ ಕಳ್ಕೊಂಡ್ಬಿಡ್ತೈತೆ ಐದು ವರ್ಷನಾಗ. ಇದು ವೀಕ್ಷಕರೇ ಒಂದು ಡೇಟಾ ಮುಖಾಂತರ ತೊಗೊಂಬಂದೇನಿ. ಈ ಡೇಟಾ ಮುಖಾಂತರ ಏನು ಗೊತ್ತಾಗ್ತೈತೆ ಅಂದ್ರೆ ಒಂದು ವರ್ಷನಾಗ ಸಾಮಾನ್ಯವಾಗಿ ಒಂದು ಕಾರ ಹತ್ತು ಪರ್ಸೆಂಟೇಜ್ ತಂದ ವ್ಯಾಲ್ಯೂ ಕಳ್ಕೊತೈತ್ರಿ. ಐದು ವರ್ಷನಾಗ ಐವತ್ತು ಪರ್ಸೆಂಟೇಜ್ ವ್ಯಾಲ್ಯೂ ಕಳ್ಕೊಂತ. ಅದ ಕಾರಣ ಹದಿನೈದೂವರೆ ಲಕ್ಷ ಟಾಟಾ ನೆಕ್ಸಾನ್ ಐದು ವರ್ಷ ಆಗಾನ ಹತ್ರದ ಬೆಲೆ ಏಳು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಆಗ್ತೈತ್ರಿ. ಅಂದ್ರೆ ವೀಕ್ಷಕರೇ, ಐದು ವರ್ಷನಾಗ ಸಮಯ ಬರೇ ಕಾರ್ ತಗೊಂಡ್ ಹಳೇದಾತನೋ ಕಾರಣದಿಂದ ಐವತ್ತು ಪರ್ಸೆಂಟೇಜ್ ಡೆಪ್ರಿಸಿಯೇಷನ್ ಈ ಕಾರ್ನಾಗ ಆತ. ಐದು ವರ್ಷದ ಇನ್ಸೂರೆನ್ಸ್ ಅರವತ್ತು ಸಾವಿರ ಸುಮಾರು ನಿಮ್ಗೆ ಬೀಳ್ತೈತಿ. ಫ್ಯೂಲದ ಖರ್ಚು ಐದು ವರ್ಷನಾಗ ನೀವು ಕಾರನ್ನ ಡೈಲಿ ಯೂಸ್ ಮಾಡಿರಿ ಅಂತಂದ್ರ ಎರಡು ಲಕ್ಷ ಸುಮಾರು ಖರ್ಚು ಬೀಳ್ಬೋದು ನಿಮಗೆ ಐದು ವರ್ಷನಾಗ ಅಂತ ನಾ ಹಿಡ್ಕೊಂಡೇನಿ. ಮತ್ತು ಕಾರ್ ಅಂತಂದ್ರ ನೀವು ಡೈಲಿ ಓಡಿಸ್ತೀರಿ, ಕಾರ್ ಡೈಲಿ ಓಡಿಸ್ರೆ ನಿಮಗೆ ಗುರ್ತನ ಐತಿ, ಮೇಂಟೆನೆನ್ಸ್ ಬೇಕನ ಬೇಕಾ. ಅದ ಕಾರಣ ಕಾರ್ದ ಮೇಂಟೆನೆನ್ಸ್ ಅಂತ oil change, brake pad change ಎಲ್ಲ ಖರ್ಚುಗಳನ್ನ ಹಿಡಿದ್ರ ಇದೊಂದು ಐದು ವರ್ಷನಾಗ ಐವತ್ತು ಸಾವಿರ ಸುಮಾರು ಬರ್ತೈತಿ. ನಿಮಗೆ ಗುರ್ತೈತಿ, ಕಾರ್ ಐತಂತಂದ್ರೆ ಯಾವಾಗ್ರಿ ಕೆಡೋದ, ಯಾವಾಗ್ರಿ ಬಂದ್ ಬೀಳೋದ, ಯಾವಾಗ ಬಂದ್ ಬೀಳ್ತೈತಿ, ಯಾವಾಗ ಕೆಡ್ತೈತಿ ಅಂತ ಹೇಳಕ್ ಬರಂಗಿಲ್ಲ. ಅದ ಕಾರಣ ತಪ್ಪು ಯಾವ ಥರ ಏನ್ರಿ ಆತಂದ್ರ ಅದಕ್ಕೆ ರಿಪೇರ್ ಕಾಸ್ಟ್ ಅಂತ ಐದು ವರ್ಷನಾಗ ಮೂವತ್ತು ಸಾವಿರ ರೂಪಾಯಿ ಮತ್ತೆ ಎಕ್ಸ್ಟ್ರಾ ತೆಗದನ ಇಡ್ಬೇಕು. ಅದ ಕಾರಣ ವೀಕ್ಷಕರೇ, ಈಗ ನೀವು ಏನ್ರಿ ಹೋಗಿ ಟಾಟಾ ನೆಕ್ಸಾನ ಹದಿನೈದೂವರೆ ಲಕ್ಷ ಕೊಟ್ಟು ಬಾಯ್ ಮಾಡಿರಂತ ತಿಳ್ಕೊರಿ, ಅದು ನಿಮ್ಗೆ ಐದು ವರ್ಷ ಬಿಟ್ಟು ಹದಿನೈದೂವರೆ ಲಕ್ಷ ರೂಪಾಯಿ ಬೀಳಂಗಿಲ್ಲ, ಅದು ನಿಮ್ಗೆ ಇಪ್ಪತ್ತಾರು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ಬೀಳ್ತೈತ್ರಿ. ಇವೆಲ್ಲ ಟೋಟಲ್ ನಾವು ಮಾಡ್ರ ಖರ್ಚುಗಳ. ಅದ ಕಾರಣ ವೀಕ್ಷಕರೇ, ಇದು ಒಂದು ಭಾಳ ದೊಡ್ಡ ಕೆಟ್ಟ ಇನ್ವೆಸ್ಟ್ಮೆಂಟ್ ಅಂತ ನಾವು ಅನ್ಬೋದ. ಈಗ ಕಾರ್ ಐದು ವರ್ಷನಾಗ ಎಷ್ಟು ರೂಪಾಯಿ ಬೀಳ್ತೈತೆ ಅಂತ ನಿಮಗೆ ತಿಳಿಸಿನಿ. ಈಗ ಕಾರ್ನಾಗ ಹೂಡಿಕೆ ಮಾಡ್ರ ಎಷ್ಟು ನೀವು ರೊಕ್ಕ ಕಳ್ಕೊತೀರಿ ಮತ್ತು ಬೇರೆ ಇನ್ಸ್ಟ್ರೂಮೆಂಟ್ನಾಗ ಅಸೆಟ್ನಾಗ ಹೂಡಿಕೆ ಮಾಡ್ರೆ ಎಷ್ಟು ರೊಕ್ಕ ಮಾಡ್ತೀರಿ ಅಂತ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ನೀವು ನಾ ಹೇಳಿದ ಕಾರ ಏನು ಟಾಟಾ ನೆಕ್ಸಾನ್ ಐತಿ, ಆ ನೆಕ್ಸಾನ್ ನಿಮಗೆ ಐದು ವರ್ಷ ಆಗಾನ ಇಪ್ಪತ್ತಾರು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ಬೀಳ್ತೈತೆ ಅಂತ ಹೇಳಿದ್ನಿ. ಅದ ಕಾರನ್ನ ನಾವು ಐದು ವರ್ಷ ಬಿಟ್ಟು ಏನ್ರಿ ಸೆಲ್ ಮಾಡ್ರ ರೀಸೇಲ್ ವ್ಯಾಲ್ಯೂ ಹತ್ರದ ಫಿಫ್ಟಿ ಪರ್ಸೆಂಟೇಜ್ ಸುಮಾರು ಬರ್ತೈತಿ. ಅಂದ್ರೆ ಏನು ಹದಿನೈದುವರೆ ಲಕ್ಷ ಕೊಟ್ಟು ನೀವು ಆ ಕಾರನ್ನ ಬಾಯ್ ಮಾಡಿರ್ತೀರಿ, ಆದ್ ನಿಮ್ಮದು ಕಾರ ಏಳು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ನೀವು ಸೆಲ್ ಮಾಡ್ತೀರಿ. ಇಪ್ಪತ್ತಾರು ಲಕ್ಷದ ಅರವತ್ತೈದು ಸಾವಿರ ಮೈನಸ್ ಏಳು ಲಕ್ಷದ ಎಪ್ಪತ್ತೈದು ಸಾವಿರ ಮಾಡ್ರೆ ಟೋಟಲ್ ಎಷ್ಟು ಬಂತಂದ್ರೆ ಹದಿನೆಂಟು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ಬಂತ್ರಿ. ಅಂದ್ರೆ ನೀವು ವೀಕ್ಷಕರೇ ಐದು ವರ್ಷನಾಗ ಒಂದು ಕಾರನ್ನ ಬಾಯ್ ಮಾಡೋಣ ನೀವು ಹದಿನೆಂಟು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ಕಳ್ಕೊತೀರಿ, ಅದ್ರಲ್ಲಿ ನಿಮ್ಗೆ ಲಾಭ ಆಗಂಗಿಲ್ಲ ಅಂತ ನಮಗೆ ಈ ಡೇಟಾಲೇ ಗೊತ್ತಾಗ್ತೈತಿ. ಅದ ನಾವು ವೀಕ್ಷಕರೇ ಇದ ರೊಕ್ಕನ ನಾವು ನಮ್ಮ ದೇಶದ ಏನು ಸ್ಟಾಕ್ ಮಾರ್ಕೆಟ್ ಐತಿ, ನಿಫ್ಟಿ ಫಿಫ್ಟಿ ಇಂಡೆಕ್ಸ್ ಐತಿ, ಆ ನಿಫ್ಟಿ ಫಿಫ್ಟಿದ ಇಂಡೆಕ್ಸ್ ಫಂಡ್ನ ಏನ್ರಿ ಹೂಡಿಕೆ ಮಾಡ್ರೆ ಎಷ್ಟು ರೊಕ್ಕ ಆಗ್ತಿದ್ದು ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಇವ ರೊಕ್ಕ ಇಪ್ಪತ್ತಾರು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ನೀವು ಕಾರನ್ನ ಬಾಯ್ ಮಾಡೋದನ್ನ ಬಿಟ್ಟು ನಿಫ್ಟಿ ಫಿಫ್ಟಿದ ಇಂಡೆಕ್ಸ್ ಫಂಡ್ನ ಹೂಡಿಕೆ ಮಾಡಿದ್ರ ನಿಫ್ಟಿ ಫಿಫ್ಟಿ ಇಂಡೆಕ್ಸ್ ಫಂಡ್ ನಾವು ಹಿಸ್ಟ್ರಿ ನೋಡ್ರ, ಪಾಸ್ಟ್ ಹಿಸ್ಟ್ರಿ ನೋಡ್ರ ಹದಿನಾಲ್ಕು ಪರ್ಸೆಂಟೇಜ್ ಸುಮಾರು ರಿಟರ್ನ್ ಕೊಟ್ಟೈತಿ. ಪಾಸ್ಟ್ ಹಿಸ್ಟ್ರಿ ನೋಡ್ರ ಫ್ಯೂಚರ್ನಾಗ ಅದ ಕೊಡ್ತೈತೆ ಅಂತ ಅನ್ನಕ್ ಬರಂಗಿಲ್ಲ, ಬಟ್ ಅದ್ರ ಪ್ರಕಾರನ ಫ್ಯೂಚರ್ನಾಗ ಏನ್ರೆ ಕೊಟ್ಟಿತ್ತಂತಂದ್ರ ನಿಮ್ಮ ಟೋಟಲ್ ವ್ಯಾಲ್ಯೂ ಇಪ್ಪತ್ತಾರು ಲಕ್ಷದ ಅರವತ್ತೈದು ಸಾವಿರ ಏನು ಹೂಡಿಕೆ ಮಾಡಿರ್ತೀರಿ ಅದ್ರದ್ದು ವ್ಯಾಲ್ಯೂ ವೀಕ್ಷಕರೇ ಐವತ್ತೊಂದು ಲಕ್ಷದ ಮೂವತ್ತೊಂದು ಸಾವಿರ ರೂಪಾಯಿ ಆಗ್ತಾವ್ರಿ. ಅದು ಬಿಡ್ರಿ, ಲಂಪ್ಸಮ್ ಹೇಳಿದ್ನಿ. ಅದ ನೀವು ಏನ್ರಿ ಎಸ್ ಐ ಪಿ ಮಾಡ್ರ, ಎಸ್ ಐ ಪಿ ನಿಮಗೆ ತಿಂಗಳ ಐದು ವರ್ಷ ತನಕ ನಲ್ವತ್ನಾಲ್ಕು ಸಾವಿರ ರೂಪಾಯಿ ಹೂಡಿಕೆ ಮಾಡ್ಬೇಕಾಗ್ತೈತಿ. ನಲ್ವತ್ನಾಲ್ಕು ಸಾವಿರ ರೂಪಾಯಿ ತಿಂಗಳ ಐದು ವರ್ಷ ತನಕ ಹೂಡಿಕೆ ಮಾಡಿರ ಅಂತ ತಿಳ್ಕೊರಿ, ನಿಮ್ಮದು ಟೋಟಲ್ ಎಷ್ಟು ರೊಕ್ಕ ಆಗ್ತಾವಂತಂದ್ರೆ ಐವತ್ತೊಂದು ಲಕ್ಷದ ಮೂವತ್ತೊಂದು ಸಾವಿರದ ಎರಡು ನೂರ ಮೂವತ್ತು ರೂಪಾಯಿ ಆಗ್ತಾವ. ಇನ್ನು ಇಂಡೆಕ್ಸ್ ಫಂಡದ ಎಕ್ಸಾಂಪಲ್ ತೊಗೊನಿ. ನೀವು ಇಂಡೆಕ್ಸ್ ಫಂಡ್ನಾಗ ಹೂಡಿಕೆ ಮಾಡೋದು ಬಿಟ್ಟು ಯಾವ್ದ್ರ ಸ್ಮಾಲ್ ಕ್ಯಾಪ್ ಕಂಪ್ನಿನಾಗ ಹೂಡಿಕೆ ಮಾಡಿದ್ರ ಥರ್ಟಿ ಪರ್ಸೆಂಟೇಜ್ ಏನ್ರಿ ನಿಮಗೆ ಇಯರ್ಲಿ ರಿಟರ್ನ್ ಕೊಟ್ಟಿತ್ತಂತಂದ್ರೆ ವೀಕ್ಷಕರೇ ಅದ್ರದ್ದು ವ್ಯಾಲ್ಯೂ ಒಂದು ಕೋಟಿನ ಮ್ಯಾಗಿರ್ತೈತ್ರಿ. ಅಂದ್ರೆ ನೀವು ಅದು ತಿಳ್ಕೊಬೋದ ಯಾವ ಥರ ರೊಕ್ಕನ ದುಡಿಸ್ಬೋದಿತ್ತ, ಬಟ್ ಆ ಕಾರ್ನಾಗ ಇನ್ವೆಸ್ಟ್ ಮಾಡಿ ಆ ರೊಕ್ಕನ ನಾವು ಕಳ್ಕೊಂಡು ಆ ವ್ಯಾಲ್ಯೂವನ್ನು ಕಳ್ಕೊಂಡು ಅಂತ ನಮ್ಗೆ ಇದ್ರಲ್ಲೇನೋ ಗುರ್ತಾಗ್ತೈತಿ. ನೋಡ್ರಿ ವೀಕ್ಷಕರೇ, ಹಂಗಂದ್ರೆ ಕಾರ್ ತೊಗೊಳ ಬ್ಯಾಡ್ರಿ ಅಂತ ಅನ್ನಂಗಿಲ್ಲ. ಕಾರನ್ನು ತೊಗೊಳೋದು ಭಾಳ ಇಂಪಾರ್ಟೆಂಟ್ ಐತಿ. ನಿಮ್ಮ ಕಡೆ ಅಷ್ಟು ರೊಕ್ಕ ಇರಲಿಲ್ಲ ಅಂದ್ರೂ ನಿಮಗೆ ಸಮಾಜ ಕಿಮ್ಮತ್ತು ಕೊಡಲಿಲ್ಲ ಅಂತಂದ್ರೆ ಅಷ್ಟು ಚಲೋ ಅನ್ಸಂಗಿಲ್ಲ. ಮತ್ತು ಕೆಲವೊಂದು ಪ್ರೊಫೆಷನ್ಸ್ಗೆ ಕಾರ್ ಬೇಕನ್ನಾಗ್ತೈತಿ, ಡಾಕ್ಟರ್ ಆಗಲಿ ವಕೀಲರಾಗಲಿ, ಕಾರ್ ಇದ್ರನ್ನ ವೀಕ್ಷಕರ ಅವ್ರದ್ದು ವ್ಯಾಲ್ಯೂ ಇರ್ತೈತಿ. ಅದ ಕಾರಣ ಕೆಲವೊಂದು ರೂಲ್ಗಳು ಯಾರು ಎಕ್ಸ್ಪರ್ಟ್ಗಳು ಆ ರೂಲ್ಗಳ ಪ್ರಕಾರ ನೀವು ಕಾರನ್ನ ಬಾಯ್ ಮಾಡ್ಬೋದು. ಈಗ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಒಂದೇ ರೂಲ್ ಏನಂತಂದ್ರೆ ನಿಮಗೆ ಎಷ್ಟು ಅವಶ್ಯಕತೆ ಐತ್ಲ ರೀ ಅಷ್ಟರದನ್ನ ಕಾರ ಬಾಯ್ ಮಾಡ್ರಿ. ಈಗ ಫೋರ್ ಸೀಟರ್ ಕಾರ್ ಬೇಕಂತಂದ್ರೆ ನೀವು ಸಾದಾ ಯಾವುದು ಬೇಸ್ ಮಾಡಲ್ ಕಾರ್, ಹೊಸಾದ ಬೇಸ್ ಮಾಡಲ್ ಕಾರನ್ನು ನೀವು ಬಾಯ್ ಮಾಡ್ಬೋದು. ಅದು ಬಿಟ್ಟು ನೀವು ಸ್ವಲ್ಪ ಡೌನ್ ಪೇಮೆಂಟ್ ಮಾಡಿ ಚಲೋ ಹತ್ತು ಲಕ್ಷ ಇಪ್ಪತ್ತು ಲಕ್ಷದ ಕಾರ್ ತಂದ್ರೆ ಅಂತಂದ್ರೆ ಅದಕ್ಕೆ ಫೈನಾನ್ಷಿಯಲ್ ಟ್ರ್ಯಾಪ್ ಆಗ್ತೈತಿ. ಒಬ್ರೊಬ್ರು ಏನಂತಾರಂತಂದ್ರೆ ನಾಲ್ಕರಿಂದ ಮೂರು ವರ್ಷದ ಯಾವ್ದ್ರ ಸೆಕೆಂಡ್ ಹ್ಯಾಂಡ್ ಕಾರನ್ನು ನಾನು ಕಡಿಮೆ ಪ್ರೈಸ್ನಾಗ ಬಾಯ್ ಮಾಡ್ರೇನು ಬೆಸ್ಟ್ ಡಿಸಿಷನ್ ಅಂತಾರೆ. ಬಟ್ ನಾನು ಪರ್ಸ್ನಲಿ ಸೆಕೆಂಡ್ ಹ್ಯಾಂಡ್ ಸೇರಂಗಿಲ್ಲ ರೀ, ನನಗೆ ಹೊಸದ ಸೇರ್ತೈತಿ. ಸೆಕೆಂಡ್ ಹ್ಯಾಂಡ್ ಮತ್ತು ಹೊಸ ಕಾರ್ನಾಗ ಯಾವ ಚಲೋ ಅಂತ ಅದ್ರ ಬಗ್ಗೆ ವಿಡಿಯೋ ಮಾಡೋದಿದ್ರೆ ಕಮೆಂಟ್ ಸೆಕ್ಷನ್ನಾಗ ಅದು ಕಮೆಂಟ್ ಮಾಡಿರಿ, ಅದ್ರ ಬಗ್ಗೆನೂ ವಿಡಿಯೋ ಮಾಡ್ತೀನಿ. ಎರಡನೇ ರೂಲ್ ಏನಂತಂದ್ರೆ ಹತ್ತು ಪರ್ಸೆಂಟೇಜ್ದ ರೂಲನ್ನು ಫಾಲೋ ಮಾಡ್ಬೇಕು.
ಈಗ ಯಾವುದು ಕಾರನ್ನು ತಂದ್ರೆ ಅಂತ ತಿಳ್ಕೊರಿ, ಆ ಕಾರದ ವೀಕ್ಷಕರೇ ಮೇಂಟೆನೆನ್ಸ್ ಆಗಲಿ ಮತ್ತು ಆ ಕಾರದ ಇ ಎಮ್ ಐ ಆಗಲಿ, ಫ್ಯೂಲ್ ಖರ್ಚು ಎಲ್ಲ ಖರ್ಚು ಹಿಡಿದು ನಿಮ್ಮದು ಮಂತ್ಲಿ ಇನ್ಕಮದ ಹತ್ತು ಪರ್ಸೆಂಟೇಜ್ ಇರಬೇಕು. ಅಷ್ಟಿದ್ರೆ ನೀವು ಕಾರನ್ನು ತರ್ಬೋದ್ರಿ. ಅಂದ್ರೆ ನಿಮ್ದು ಇನ್ಕಮ್ ಒಂದು ಲಕ್ಷ ರೂಪಾಯಿ ಅಂತಂದ್ರೆ ತಿಂಗಳ ಕಾರದ ಹತ್ತು ಸಾವಿರ ರೂಪಾಯಿ ತನಕ ಅಷ್ಟೇ ನೀವು ಖರ್ಚು ಮಾಡ್ಬೇಕು. ಅದಕ್ಕಿಂತನೂ ಹೆಚ್ಚು ಖರ್ಚು ಬರತೈತಿ, ನಿಮ್ದು ಇನ್ಕಮ್ ಅಷ್ಟಿಲ್ಲ ಅಂತಂದ್ರೆ ನೀವು ಕಾರ ಅಫೋರ್ಡ್ ಮಾಡೋಕೆ ಸಾಧ್ಯ ಇಲ್ಲ. ಅದ ಕಾರಣ ನೀವು ಕಾರನ್ನು ತೊಗೊಳಕ ಹೋಗ್ಬ್ಯಾಡ್ರಿ ಅಂತ ನಾ ನಿಮಗೆ ಸಲಹೆ ಕೊಡ್ತೇನೆ. ಮತ್ತು ವೀಕ್ಷಕರೇ, ಮೂರನೇ ರೂಲ್ ಏನಂತಂದ್ರೆ ಒಂದು ಕಾರನ್ನ ಬಾಯ್ ಮಾಡ್ರ ಹತ್ತು ವರ್ಷಕ್ಕಿಂತ ಹೆಚ್ಚು ತನಕ ಬಳಸ್ರಿ. ಕಾರನ್ನ ತಗೊಂಡ್ ಎರಡು ಮೂರು ವರ್ಷನಾಗ ಚಲೋ ರೀಸೇಲ್ ವ್ಯಾಲ್ಯೂ ಬರತೈತಿ, ಐದು ವರ್ಷನಾಗ ರೀಸೇಲ್ ವ್ಯಾಲ್ಯೂ ಬರತೈತಿ ಅಂತ ಸೆಲ್ ಮಾಡಿರಿ, ಬೇರೆ ಕಾರನ್ನ ತೊಗೊಂಡ್ರಿ ಅಂತಂದ್ರೆ ಒಂದು ಭಾಳ ದೊಡ್ಡ ಫೈನಾನ್ಷಿಯಲ್ ಟ್ರ್ಯಾಪ್ನಾಗ ನೀವು ಬೀಳ್ತೀರಿ. ಅದ ಕಾರಣ ಒಂದು ಕಾರ್ ತೋರಿ, ಅದಕ್ಕೆ ಚಲೋ ತಂಗೆ ಮೇಂಟೈನ್ ಮಾಡ್ರಿ. ಹತ್ತು ವರ್ಷಕ್ಕಿಂತ ಹೆಚ್ಚು ಮಿನಿಮಮ್ ಹತ್ತು ವರ್ಷ ನೀವು ಆ ಕಾರನ್ನ ಬಳಸ್ರಿ. ಅದರಿಂದ ನಿಮಗೆ ಲಾಂಗ್ ಟರ್ಮ್ನಾಗ ಭಾಳ ಪ್ರಾಫಿಟ್ ಆಗ್ತೈತಿ, ಭಾಳ ಲಾಭ ಆಗ್ತೈತಿ, ಭಾಳ ರೊಕ್ಕನ ನೀವು ಉಳಿಸ್ಬೋದ. ಅದ ಕಾರಣ ಈ ರೂಲು ನಿಮ್ದ ತಲೆಗಿರ್ಬೇಕು. ಮತ್ತು ವೀಕ್ಷಕರೇ, ಲಾಸ್ಟ್ ರೂಲ್ ಏನಂತಂದ್ರೆ ಟ್ವೆಂಟಿ ಫೋರ್ ಟೆನ್ ರೂಲ್ ಅನ್ನ ನೀವು ಫಾಲೋ ಮಾಡ್ಬೇಕು. ಟ್ವೆಂಟಿ ಅಂತಂದ್ರೆ ವೀಕ್ಷಕರೇ, ನೀವು ಇ ಎಮ್ ಐ ಮಾಡೋರ್ಗೆ ಇದು ರೂಲ್ ಐತ್ರಿ. ಇಪ್ಪತ್ತು ಪರ್ಸೆಂಟೇಜ್ ಡೌನ್ ಪೇಮೆಂಟ್ ಮಾಡ್ಬೇಕು ಯಾವುದು ಕಾರದ, ನಾಲ್ಕು ವರ್ಷ ತನಕ ಅದ್ರದ್ದು ಇ ಎಮ್ ಐ ಇರ್ಬೇಕಾ, ಮತ್ತು ಎಷ್ಟು ಇ ಎಮ್ ಐ ಐತಿ ಎಲ್ಲ ಖರ್ಚು ಐತ್ಲ ರೀ, ಅದ ಹತ್ತು ಪರ್ಸೆಂಟೇಜದ ಒಳಗನ ಬರ್ಬೇಕು. ಆ ಪ್ರಕಾರ ಇದ್ರೆ ನೀವು ಒಂದು ಕಾರನ್ನು ಅಫೋರ್ಡ್ ಮಾಡ್ಬೋದಾ ಅಥವಾ ಅಷ್ಟರದನ್ನ ನೀವು ಕಾರನ್ನು ನಿಮ್ಮ ಕಡೆ ತೊಗೊಂಬರ್ಬೋದ. ಅದ ಕಾರಣ ಈ ರೂಲನ್ನು ಫಾಲೋ ಮಾಡಿ ಕಾರ್ ತಂದ್ರೆ ನಿಮ್ಗೆ ಏನೂ ವೀಕ್ಷಕರೇ ತಪ್ಪಾಗಂಗಿಲ್ಲ, ಏನೂ ಫೈನಾನ್ಷಿಯಲ್ ಟ್ರ್ಯಾಪ್ನ ಸಿಕ್ಕೊಳಂಗಿಲ್ಲ. ನೀವು ಕಾರನ್ನು ತೊಗೋತೀರಿ ಮತ್ತು ನೀವು ಏನು ವೆಲ್ತನ್ನು ಕ್ರಿಯೇಟ್ ಮಾಡ್ಬೇಕನ್ನತ್ತೀರಿ ಲಾಂಗ್ ಟರ್ಮ್ ತನಕ, ಆ ವೆಲ್ತನ್ನು ಕ್ರಿಯೇಟ್ ಆಗ್ತೈತಿ. ನೋಡ್ರಿ ವೀಕ್ಷಕರೇ, ಶ್ರೀಮಂತರ ವ್ಯಕ್ತಿ ಶ್ರೀಮಂತರ ಯಾವ ಥರ ಆಗ್ತಾರ, ಬಡ್ರ ವ್ಯಕ್ತಿ ಬಡ್ರ ಯಾವ ಥರ ಉಳಿತಾರ, ಮಿಡಲ್ ಕ್ಲಾಸ್ ವ್ಯಕ್ತಿ ಮಿಡಲ್ ಕ್ಲಾಸ್ ಯಾಕೆ ಉಳಿತಾರ, ಅದ್ರಿಂದ ಮೇನ್ ಸ್ಟ್ರಾಟಜಿ ಏನ, ಶ್ರೀಮಂತರ ವ್ಯಕ್ತಿ ಯಾವ ಸ್ಟ್ರಾಟಜಿಯನ್ನ ಬಳಸಿ ಶ್ರೀಮಂತರ ಹಾಕೊಂತ ಹೋಗ್ತಾರ, ಮಿಡಲ್ ಕ್ಲಾಸ್ ಅವ್ರಿಗೆ ಯಾಕೆ ಶ್ರೀಮಂತರ ಗತ್ಲೆ ಬೆಳಕಾಗಂಗಿಲ್ಲ ಅಂತ ಅದ್ರ ಬಗ್ಗೆನೂ ವಿಡಿಯೋ ಮಾಡೇನಿ. ಆ ವಿಡಿಯೋ ನೋಡೋದಿದ್ರೆ ಐ ಬಟನ್ನಾಗ ಅಥವಾ ಈ ವಿಡಿಯೋದ ಲಾಸ್ಟಿಗೆ ವೀಕ್ಷಕರೇ ಎಂಡ್ ಸ್ಕ್ರೀನ್ ಬರ್ತೈತಿ, ಅದ್ರಾಗ ನೀವು ನೋಡ್ಬೋದ. ವೀಕ್ಷಕರೇ, ಇದೈತಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಮುಖಾಂತರ ನಿಮಗೆ ಗುರ್ತ ಇರ್ಬೋದ ಯಾವ ಥರ ನಾವು ಕಾರನ್ನ ಬಾಯ್ ಮಾಡ್ಬೇಕಾ, ಕಾರನ್ನ ತಪ್ಪು ಬಾಯ್ ಮಾಡ್ರೆ ಯಾವ ಥರ ನಮಗೆ ತುಟ್ಟಿ ಬೀಳ್ಬೋದ, ಯಾವ ಥರ ನಾವು ಕಾರನ್ನ ಓನ್ ಮಾಡೋದು ಬಿಟ್ಟು ಕಾರನ್ನ ನಮಗೆ ಓನ್ ಮಾಡ್ಬೋದು ಅಂತ ಎಲ್ಲ ಡೀಟೇಲ್ ನಾನು ನಿಮಗೆ ತಿಳಿಸೀನಿ. ಇದೇ ಐತ್ರಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸೋ ವಿಡಿಯೋ ಲೈಕ್ ಮಾಡಿರಿ. ಇದೇ ಥರ ನಾ stock market related, finance related ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.